ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಎಲ್ಲರಿಗೂ ನಮಸ್ಕಾರ. ಐದು ನಿಮಿಷ ನೋಡೋಣ. ಹೇಮಾವತಿ ಅವರು ನೋಡ್ತಾ ಇದ್ದಾರೆ. ಗುಡ್ ಈವ್ನಿಂಗ್, ಹೇಗಿದ್ದೀರಾ? ಕೇಳಿಸ್ತಾ ಇದೆ ಅಲ್ವಾ? ಒಂದಿಬ್ರು ಬರೋ ತನಕ ವೇಟ್ ಮಾಡೋಣ, ಆಮೇಲೆ ಸ್ಟಾರ್ಟ್ ಮಾಡೋಣ. ಸ್ಲೋ ಕನೆಕ್ಷನ್. ಇದನ್ನ ಇದನ್ನ ಲಿಂಕ್ ಇದಕ್ಕೆ ಹಾಕೋಣ.
ಏನು?
ಲಿಂಕ್
ಏನು ಲಿಂಕು?
ಲಿಂಕ್ ಇದಕ್ಕೆ ಹಾಕ್ಬೇಕಂದ್ರೆ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡಬೇಕಲ್ಲ.
ಹ್ಞೂ, ವಾಟ್ಸಪ್ ಇಲ್ಲ, ಓನ್ಲಿ
ಜ್ಯೋತಿ ಬಾಯಿ ಮತ್ತೆ ಹೇಳಿ ಅವ್ರು ನೋಡ್ತಾ ಇದ್ದಾರೆ. Good evening madam. Okay, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲ ಗ್ರೂಪಲ್ಲೂ ನವರಾತ್ರಿ ಬಗ್ಗೆ ನಡೀತಾ ಇದೆ. ಸೊ ನಾವು ನವರಾತ್ರಿ ಬಗ್ಗೆನೇ ಹೇಳಕ್ ಬಂದಿದ್ದೀವಿ. ಇನ್ನೊಂದು ಆರು ದಿವಸ ಉಳಿತೆ, ಎಂಟು ದಿವಸ ಉಳಿ ಎಂಟು ದಿವಸ ಇದೆ. ನಾವು ನಿನ್ನೆನೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಸ್ವಲ್ಪ ಬರೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಫಸ್ಟು ಎಲ್ಲರಿಗೂ ನಮಸ್ಕಾರ. ಆಮೇಲೆ ಎಲ್ಲರೂ ನೋಡ್ತಾರೆ ವಿಡಿಯೋನ, ಸ್ಟಾರ್ಟ್ ಮಾಡಿಬಿಡ್ತೀನಿ. ಫಸ್ಟಿಗೆ ನಾವು ಹೇಳಬೇಕಂತಂದರೆ, ನಮ್ಮ ಗ್ರೂಪ್ ಸ್ಟಾರ್ಟ್ ಆಗಿ ಒಂದು ಏಳು ತಿಂಗಳು ಎಂಟು ತಿಂಗಳಾಗಿರ್ಬೋದು. ಐದುನೂರು ಜನ ಇದ್ದಾರೆ. ನಮ್ಮದು ಪ್ರೈವೇಟ್ ಗ್ರೂಪ್ ಇದೆ. ಸೊ ನಾನು ಎಲ್ಲರಿಗೂ ಇದನ್ನ ಕಳಿಸ್ತಾ ಇಲ್ಲ, ಲಿಂಕ್ಗಳನ್ನ ಕಳಿಸ್ತಾ ಇಲ್ಲ. ಹಾಡೋರು ಸ್ವಲ್ಪ ಆಕ್ಟಿವ್ ಆಗಿರೋರು ಮಾತ್ರ ನಾನು ಗ್ರೂಪಲ್ಲಿ ಹಾಕೋತಾ ಇದ್ದೀನಿ. ನನಗೆ ಜಾಸ್ತಿ ಜನ ಇದ್ಬಿಟ್ಟು ಯಾರು ಕಮೆಂಟು ಲೈಕು ಮಾಡದೇ ಇದ್ರೆ ಆಲ್ಮೋಸ್ಟ್ ತುಂಬಾ ಜನಕ್ಕೆ ಬೇಜಾರಾಗುತ್ತೆ. ಯಾಕಂದ್ರೆ ತುಂಬಾ ಗ್ರೂಪ್ಗಳಲ್ವಾ, ಲೈಕು ಕಮೆಂಟು ಮಾಡಲ್ಲ, ಸ್ವಲ್ಪ ಜನ ಇದ್ರು ಮಾಡಲ್ಲ, ಬಹಳ ಜನ ಇದ್ರು ಮಾಡಲ್ಲ. ಸೊ ಅದಂತೂ ನಮ್ಗೆ ಗೊತ್ತಿರೋ ವಿಚಾರ. ಹಾಗಂತ ಹೇಳ್ಬಿಟ್ಟು ನಮ್ಗೆ ಜಾಸ್ತಿ ಜನ ಬೇಕು ಅಂತಿಲ್ಲ, ಇರೋ ಮೆಂಬರ್ಸೇ ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿದ್ರೆ ಸಾಕು ಅಂತ ನಾನು ಆಕ್ಟಿವ್ ಮೆಂಬರ್ಸ್ಗಳಿಗೆ ಜಾಸ್ತಿ ಲಿಂಕ್ಗಳನ್ನ ಕಳಿಸಿ ಜಾಯಿನ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟೆಡ್ ಇರೋರು ಸೇರ್ಕೊಂಡ್ರೆ ಅವ್ರಿಗೂ ಜಾಯಿನ್ ಮಾಡ್ತಾ ಇದ್ದೀನಿ, ಏನ್ ತೊಂದರೆ ಇಲ್ಲ. ಯಾಕಂತಂದ್ರೆ ನಮ್ಮ ಗ್ರೂಪಿನ ಸ್ಲೋಗನ್ ಗೊತ್ತಲ್ವಾ, ನಮ್ಮ ನಡೆ ಭಗವಂತನ ಸೇವೆಯ ಕಡೆ. ನಮ್ಮ ಸೇವೆ, ನಮ್ ಜೊತೆಗೆ ಸೇವೆ ಮಾಡೋರು ಯಾರೇ ಆಗಿರ್ಲಿ, ನಾವು ನಿಮ್ ಜೊತೆಗೆ ಮಾಡ್ತೀವಿ, ನೀವು ನಮ್ ಜೊತೆಗೆ ಮಾಡಿ. ನಾವು ಖುಷಿಯಿಂದ ನಮ್ಗೆ ಬೇಕಾಗಿರೋದೇನು ಭಗವಂತನ ಸೇವೆ ಮಾತ್ರ ನಮ್ಗೆ ಇಲ್ಲಿ ಬೇಕಾಗಿರೋದು. ಸೊ ಅದಕ್ಕೋಸ್ಕರ ನಮ್ಗೆ ಇಲ್ಲಿ ಜಾಸ್ತಿ ಜನ ಇದಾರೋ ಕಡಿಮೆ ಜನ ಇದಾರೋ ಬೇಡ, ನಮ್ಗೆ ಕಮೆಂಟ್ಗಳು ಬರುತ್ತೋ ಬೇಡ, ನಮ್ಮ ಒಂದು ಸೇವೆಯನ್ನ ನಾವು ಮಾಡ್ಕೊಂಡು ಹೋಗೋಣ. ಯಾಕಂದ್ರೆ ಆಗುತ್ತೆ, ತುಂಬಾ ಗ್ರೂಪ್ಗಳಿದ್ದಾಗ ಪಾಪ ಎಲ್ಲರಿಗೂ ಕಮೆಂಟ್ ಕೊಡಕ್ಕೆ, ಎಲ್ಲರಿಗೂ ಇದ್ ಮಾಡಕ್ಕೆ, ಎಲ್ಲರೂ ಎಲ್ಲ ಗ್ರೂಪಲ್ಲಿ ಹಾಡ್ಬೇಕು, ಎಲ್ಲ ಗ್ರೂಪಲ್ಲೂ ಇದನ್ ಮಾಡ್ಬೇಕು. ಸೊ ಹಂಗಾಗಿ ಎಲ್ಲರಿಗೂ ಅವರದ್ದೇ ಆದಂತ ಒಂದು ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ನಮ್ಮ ಒಂದು ಚಿಕ್ಕ ಗ್ರೂಪ್ ಅಲ್ಲಿ ಒಂದು ನಮ್ಮ ಶರನ್ನವರಾತ್ರಿಯ ಲಲಿತೋತ್ಸವ, ಯಾಕಂದ್ರೆ ನಮ್ದು ಲಲಿತ ಕಲಾ ಸೇವೆ ಆಗಿರೋದ್ರಿಂದ, ನಮ್ಮ ದೇವಿಯ ಆರಾಧನೆ ಆಗಿರೋದ್ರಿಂದ ನಮಗೆ ನವರಾತ್ರಿ ಹಬ್ಬ ಸೆಲೆಬ್ರೇಷನ್ ಆಚರಣೆ ಅಂತೂ ನಮಗೆ ಜೋರ್ ಅಂತಾನೆ ಹೇಳ್ಬೋದು. ಜೋರ್ ಅನ್ನೋದಕ್ಕಿಂತ ಆ ದೇವಿಯ ಆಶೀರ್ವಾದಕ್ಕೆ ಅವಳು ಮಾಡಿಸ್ಕೋತಾಳೆ ಸೇವೆನ, ನಾವು ಕಾರಣಕರ್ತರಷ್ಟೇನೆ, ನಾವು ಒಬ್ಬ ಇದು ಅಂತ ಹೇಳ್ಬೋದು ಅಷ್ಟೇ, ನಾವೊಂದು ಮಾಡ್ರಿ ಅಂತ ಹೇಳ್ಬೋದು ಅಷ್ಟೇನೆ, ಮಾಡಿಸ್ಕೊಳ್ಳೋಳು ಆ ದೇವಿ. ಸೊ ಫಸ್ಟ್ ನಾವು ಅದಕ್ಕೆ ಹೇಳ್ತಾ ಇದ್ದೀನಿ, ಯಾಕಂತಂದ್ರೆ ನನಗೆ ಇದು ಅನುಭವ ಹೇಗೆ ಅಂತಂದ್ರೆ, ಫಸ್ಟ್ ನಮ್ಗೆ ಶ್ರಾವಣ ಮಾಸದ ಥೀಮು. ಆಕ್ಚುಲಿ ನಾನು ಇವಾಗ ಚಿಕ್ಕದಾಗಿ ಗ್ರೂಪ್ ಸ್ಟಾರ್ಟ್ ಮಾಡಿದೀನಿ, ಅದನ್ನ ಹೇಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ನಾನು ಯೋಚನೆ ಮಾಡ್ತಿರುವಾಗ ಸದಸ್ಯರುಗಳೇ ನನಗೆ ಫೋನ್ ಮಾಡ್ಬಿಟ್ಟು, ಯಾಕಮ್ಮ ಈ ಸರಿ ಶ್ರಾವಣ ಮಾಸಕ್ಕೆ ಏನು ಕೊಡಲ್ವಾ, ಶ್ರಾವಣ ಮಾಸಕ್ಕೆ ಅದ್ ಮಾಡಲ್ವಾ, ಶ್ರಾವಣ ಮಾಸಕ್ಕೆ ಹಾಡ್ ಕೊಡಲ್ವಾ, ಎಲ್ಲ ತುಂಬಾ ಜನ ಕೇಳಿದ್ರು. ನನ್ಗೆ ಶಾಕ್ ಆಗೋಯ್ತು. ಆ ಥೀಮ್ಗಳೆಲ್ಲ ಕೊಡ್ಬೇಕಲ್ವಾ, ನಾನ್ ಸ್ವಲ್ಪ ಜನ ಸೇರ್ಲಿ ಆಮೇಲೆ ನೋಡೋಣ ಅಂತ ಬಿಟ್ಟಿದ್ದೆ. ಇಲ್ಲ, ಜನ ಇಲ್ಲಕ್ರೆ ಏನಾಯ್ತು, ಥೀಮ್ ಕೊಡೋದ್ ಕೊಡ್ತಾ ಇರ್ಬೇಕಲ್ವಾ ಅಂದ್ರು. ಹೌದಲ್ವಾ, ಥೀಮ್ ಕೊಡ್ಬೇಕಲ್ವಾ, ಏನ್ ಕೊಡ್ಲಿ ಏನ್ ಕೊಡ್ಲಿ ಅಂತ ಯೋಚನೆ ಮಾಡಕ್ ಶುರು ಮಾಡ್ದೆ. ಆಮೇಲೆ ಎಲ್ಲರೂ ಪಾಪ ಶ್ರಾವಣ ಮಾಸದಲ್ಲಿ ಬಿಸಿ ಇರ್ತಾರೆ, ತುಂಬಾ ಗ್ರೂಪ್ಗಳು, ನಮ್ ಗ್ರೂಪ್ ಅಲ್ಲೂ ಹಿಂಗೆ ಒಂದು ಇದನ್ನ ಇಟ್ರೆ ಪಾಪ ಎಲ್ಲರಿಗೂ ಕಷ್ಟ ಆಗುತ್ತೆ, ಏನ್ ಮಾಡೋದು ಅನ್ಕೊಂಡ್ ನಾವೇನ್ ಮಾಡಿದ್ವಿ, ನಾಲ್ಕ್ ಹಾಡುಗಳು ಮಾತ್ರ ಸೆಲೆಕ್ಷನ್ ಮಾಡಿದ್ವಿ. ನಾಲ್ಕ್ ಹಾಡುಗಳನ್ನ ಸೆಲೆಕ್ಷನ್ ಮಾಡಿ ಯಾವ್ದಾದ್ರು ನಾಲ್ಕ್ ಹಾಡುಗಳು ನೀವು ಲೈವ್ ಅಲ್ಲಾದ್ರೂ ಹಾಡಿ, ಆ ಇದ್ರಲ್ಲಾದ್ರೂ ಹಾಡು, ರೆಕಾರ್ಡಿಂಗ್ ಮಾಡಾದ್ರೂ ಹಾಕಿ, ಲೈವ್ ಅಲ್ಲೂ ಹಾಡ್ಬೋದು, ರೆಕಾರ್ಡಿಂಗ್ ಅಲ್ಲೂ ಹಾಡ್ಬೋದು, ಎರಡರಲ್ಲೂ ಹಾಡ್ಬೋದು ಅಂತ ಮಾಡ್ದೆ. ಸೊ ಶ್ರಾವಣ ಮಾಸದಲ್ಲಿ ತುಂಬಾ ಚೆನ್ನಾಗಿ ಹೇಳದ್ನಲ್ಲ, ಅವತ್ತು ಲೈವ್ ಬಂದಿದ್ದೆ, ಬಟ್ ಅವತ್ತು ಜಾಸ್ತಿ ಮಾತಾಡಕ್ ಆಗ್ಲಿಲ್ಲ ಹಬ್ಬದ ಗದ್ದಲದಲ್ಲಿ ಅಂತ. ತುಂಬಾ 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 ಚೆನ್ನಾಗಿ ನಮ್ಗೆ ಒಂದು ಪ್ರತಿಕ್ರಿಯೆ ಬಂತು. ತುಂಬಾ ಜನ ನನ್ಗೆ ಹೊರಗಡೆನೂ ಹೇಳಿದ್ರು ತುಂಬಾ ಚೆನ್ನಾಗಿ ನಡೆಸಿ, ಅವ್ರು ಲೈಕ್ ಕಮೆಂಟ್ ಮಾಡ್ತಾರೋ ಬಿಡ್ತಾರೋ, ಬಟ್ ನಾನು ಸಿಕ್ಕಾಗ ಮಾತ್ರ ತುಂಬಾ ಚೆನ್ನಾಗಿ ಗ್ರೂಪ್ ನಡೆಸ್ತಾ ಇದೀಯಾ, ತುಂಬಾ ಚೆನ್ನಾಗಿ ಮಾಡಿದ್ಯಾ, ತುಂಬಾ ಚೆನ್ನಾಗಿತ್ತು, ಶ್ರಾವಣ ಮಾಸದ ಥೀಮ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ತುಂಬಾ ಜನ ಹೇಳಿದ್ರು. ತುಂಬಾ ಖುಷಿ ಆಗೋಯ್ತು ನನ್ಗೆ. ಎಷ್ಟು ಜನ ಇದ್ದಾರೆ ಹೇಗಿದ್ದಾರೆ ಬೇಡ, ಬಟ್ ಖುಷಿ ಆಯ್ತಲ್ಲ, ಅದು ತುಂಬಾ ಖುಷಿ ಆಗೋಯ್ತು. ಆ ಸೇವೆ ನಡೀತಾ ಇರ್ಲಿ, ನಮ್ಗೆ ಖುಷಿಗಿಂತ ಫಸ್ಟ್ ನಾನ್ ಎಂಜಾಯ್ ಮಾಡ್ಬೇಕು ಅನ್ನೋದು ನಮ್ಮ ಮನ್ಸಲ್ಲಿರ್ಬೇಕು, ನಾವು ಸೇವೆ ಮಾಡ್ಬೇಕು ಅನ್ನೋದು ನಮ್ಮ ಮನ್ಸಲ್ಲಿರ್ಬೇಕು. ಬೇರೆಯವ್ರು ನಮ್ಗೆ ಹೇಳಿ ಬೇರೆಯವ್ರು ನಮ್ಗೆ ಮಾಡ್ಲಿ ಅನ್ನೋದು ಬೇಡವೇ ಬೇಡ. ಗ್ರೂಪ್ ಚಿಕ್ಕದಿದ್ಯಾ ದೊಡ್ಡದಿದ್ಯೋ ಬೇಡ ಅಲ್ವಾ? ಅದ್ ತುಂಬಾ ಜನ ನನಗೆ ಹೇಳಿದ್ರು, ನೀನ್ ಮಾಡ್ತಾ ಇರೋದು ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಅದಕ್ಕೆ ಯಾಕೆ ಅಷ್ಟೊಂದು ಬೇಜಾರ್ ಮಾಡ್ಕೊಳ್ತೀಯ, ಚಿಕ್ಕ ಕಡಿಮೆ ಜನ ಅಂತ ಹೇಳಿ. ಸೇವೆ ಮಾಡೋರು ನಾವು ಒಬ್ರೇ ಇದ್ರೂನು ನಾವು ಸೇವೆ ಮಾಡ್ಬೋದು ಅಂತ ಹೇಳಿದ್ರು. ಆಮೇಲೆ ಅನಿಸ್ತಾ ಹೌದಲ್ವಾ, ನಾವೇನಾದ್ರೂ ಒಂದ್ ದೇವ್ರ ಸೇವೆ ಮಾಡ್ಬೇಕು ಅಂದ್ರೆ ಒಬ್ರೇನೆ ಮಾಡ್ಬೋದು ಅಂತ. ಆದ್ರೆ ಬೇಡ, ಒಂದ್ ನಾಲ್ಕ್ ಜನ ಇದ್ರು ಸಾಕು ಅಂತ. ಹೌದು, ನಾಲ್ಕ್ ಜನ ಇದ್ರು ಸಾಕು, ಆತರ ಯೋಚನೆಗಳು ಶುರುವಾಯ್ತು. ಅದಕ್ಕೆ ನಾನು ಥೀಮ್ ಕೊಡಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಪ್ರೋಗ್ರಾಮ್ ಅಂತಾನೆ ಹೇಳ್ಬೋದು ಶ್ರಾವಣ ಮಾಸದ್ದು. ಅದ್ರಲ್ಲಿ ಪಾಪ ಎಲ್ಲಾರ್ದು ನಾನು ಆ, ಧನ್ಯವಾದಗಳನ್ನ ತಿಳ್ಸಕ್ಕೆ ಆಯ್ತು ಆಗಿಲ್ಲ, ಯಾಕಂದ್ರೆ ಅವತ್ತೇನ್ ಲಿಸ್ಟ್ ಮಾಡಿದ್ದೆ ಅದ್ರಲ್ಲಿ ಒಬ್ಬೊಬ್ಬರ ಹೆಸರುಗಳು ಮಿಸ್ ಆಗೋಯ್ತು. ಬಟ್ ಎಲ್ಲರಿಗೂ ನಾನು ಪರ್ಸನಲಿ ಧನ್ಯವಾದಗಳನ್ನ ತಿಳಿಸಿದೆ. ಅದರಲ್ಲಿ ಪಿ ವಿ ರಮಾ ಅವ್ರದ್ದು ನಾನು ಮರ್ತಿದ್ದೆ ಪಾಪ, ಅವ್ರಿಗೂ ಒಂದು ಪರ್ಸನಲ್ ಆಗಿ ಇವತ್ತು ನಾನು ನನ್ನ ಧನ್ಯವಾದವನ್ನ ಹೇಳಕ್ ಇಷ್ಟಪಡ್ತೀನಿ. Thank you Rama ಅವರೇ. ಅವ್ರಿಗೆ ನಾನು ತುಂಬಾ ಹೇಳಲೇಬೇಕು, ಯಾಕಂತಂದ್ರೆ ಫಸ್ಟ್ ನನ್ನ ಗ್ರೂಪ್ ಅಲ್ಲಿ ಹಂಡ್ರೆಡ್ ಪೋಸ್ಟ್ಗೆ ರೀಚ್ ಆದವ್ರು ಅವರೇನೆ. ಫಸ್ಟ್ ಗ್ರೂಪ್ ಅಲ್ಲಿ ಹಂಡ್ರೆಡ್ ಪೋಸ್ಟ್ ಮಾಡಿದವರು ಅವರೇನೆ. ಸೊ ಅದಕ್ಕೋಸ್ಕರ ಪಿ ವಿ ರಮಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ವೀಕ್ಷಿಸಿದಿರಿ, ಯಾರೆಲ್ಲ ಕಮೆಂಟ್ ಮಾಡಿದಿರಿ ಶ್ರಾವಣ ಮಾಸದಲ್ಲಿ, ಯಾರೆಲ್ಲ ಲೈವ್ ಅಲ್ಲಿ ಹಾಡಿದಿರಿ, ಯಾರೆಲ್ಲ ರೆಕಾರ್ಡ್ ಮಾಡಿ ಹಾಕಿದಿರಿ, ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು, ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಮ್ಗೆ ಇನ್ನೊಂದೇನಂತಂದ್ರೆ ಹಂಡ್ರೆಡ್ ಪೋಸ್ಟ್ ಆದವರು, ಖಂಡಿತವಾಗಿಯೂ ಹಂಡ್ರೆಡ್ ಪೋಸ್ಟ್ ಆದವರು ನನಗೆ ಒಂದು ಮೆಸೇಜ್ ಮೂಲಕ ಅಥವಾ ಏನಾದ್ರೂ ಇದ್ರ ಮೂಲಕ ಯಾರ್ದು ಹಂಡ್ರೆಡ್ ಪೋಸ್ಟ್ ಆಗಿದೆ ಅವರು ಹೇಳಿ. ಇಲ್ಲಿ ಲಿಸ್ಟ್ ಅಲ್ಲಿ first one P V Rama ಅವರು ನಮ್ಮ ಗ್ರೂಪ್ ಅಲ್ಲಿ ಫಸ್ಟ್ ಹಂಡ್ರೆಡ್ ಪೋಸ್ಟ್ ಗಳನ್ನ ಮಾಡಿದ್ರು, ತುಂಬು ಹೃದಯದ ಧನ್ಯವಾದಗಳು. ಎರಡನೇ ಎರಡನೇದು ಹೇಮಲತಾ ಮಧುಸೂದನ್ ಅವರು ಸಹ ಅಷ್ಟೇ ಹಂಡ್ರೆಡ್ ಪೋಸ್ಟ್ ಗಳನ್ನ ಆದಷ್ಟು ಬೇಗದಲ್ಲಿ ಪೂರೈಸಿದ್ರು, ಅವ್ರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಮೂರನೇವರು ನಿರೂಪಾ ಮೋಹನ್ ಅವರು ಸಹ ಅಷ್ಟೇ, ಅಂದ್ರೆ ಡೈಲಿ ಪೋಸ್ಟ್ ಮಾಡ್ತಾರೆ, ಯಾರು ಕಮೆಂಟ್ ಹಾಕ್ಲಿ ಬಿಡ್ಲಿ ಮಾಡ್ಲಿ, ಪಾಪ ಅವರಂತೂ ಒಂದೇ ಮಾತಲ್ಲಿ ಹೇಳಿದ್ರು, ನಾನಂತೂ ಡೈಲಿ ಪೋಸ್ಟ್ ಮಾಡ್ತಾ ಇರ್ತೀನಿ ನಮ್ ನಮ್ ಗ್ರೂಪ್ ನಮ್ ಶಕುಂತಲಾ ಗ್ರೂಪ್ ಅಂತ ಹೇಳಿ. ತುಂಬಾ ಅವ್ರಿಗಂತೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ ಇವ್ರು ಮೂರ್ ಜನ ಹಂಡ್ರೆಡ್ ಪೋಸ್ಟ್ಗಳನ್ನ ಪೂರೈಸಿದ್ದಾರೆ. ಖಂಡಿತವಾಗಿಯೂ ನೀವು ನಮ್ಗೆ ಹಂಡ್ರೆಡ್ ಪೋಸ್ಟ್ ಆದವರು ನನಗೆ ಇನ್ಬಾಕ್ಸ್ ಅಲ್ಲಾದ್ರೂ ತಿಳಿಸಿ ಅಥವಾ ಫೇಸ್ಬುಕ್ ಇನ್ಬಾಕ್ಸ್ ಅಲ್ಲಾದ್ರೂ ತಿಳಿಸಿ, ಇಲ್ಲ ನಾನು ನಂಬರ್ ಹಾಕಿರ್ತೀನಿ, ಆ ನಂಬರ್ ಇದೆ, ನವರಾತ್ರಿ ಟೈಮಲ್ಲೂ ನಂಬರ್ ಹಾಕಿದ್ದೆ, ಆ ನಂಬರ್ಗೆ ಇನ್ಬಾಕ್ಸ್ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಪ್ರಮುಖವಾದಂತ ವಿಷಯ, ಅದಕ್ಕೆ ಬಂದ್ಬಿಡ್ತೀನಿ. ಶರನ್ನವರಾತ್ರಿಯ ಲಲಿತೋತ್ಸವ. ಯಾಕಂದ್ರೆ ನಮ್ಮ ಗ್ರೂಪೇ ಲಲಿತಾದೇವಿ ಗ್ರೂಪ್ ಆಗಿರೋದ್ರಿಂದ ಸೊ ನಮಗೆ ಇಲ್ಲಿ ಲಲಿತೋತ್ಸವನೇ ನಡೆಸಬೇಕು ಅನ್ನೋದೇ ನಮ್ಗೆ ಆಸೆ. ಸೊ ಅದಕ್ಕೋಸ್ಕರ ಏನಂತಂದ್ರೆ ನಾವು ಲಲಿತಾದೇವಿಯ ಆರಾಧನೆಯನ್ನ ಮಾಡಕ್ ಇಷ್ಟಪಡ್ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ಎಲ್ಲರೂ ಮಾಡ್ಲಿ ಅಂತ ನನ್ನ ಜೊತೆಗೆ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಲ್ಲಾ ಗ್ರೂಪಲ್ಲೂ ಎಲ್ಲ ಕೊಟ್ಟಿರ್ತಾರೆ ಪಾಪ. ಸೊ ಅದಕ್ಕೋಸ್ಕರ ನಾನು ತುಂಬಾ ಇದನ್ನಂತೂ ಇಟ್ಟಿಲ್ಲ, ರಿಸ್ಟ್ರಿಕ್ಷನ್ಸ್ಗಳು ಯಾವುದು ಇಟ್ಟಿಲ್ಲ. ತುಂಬಾ ಸಿಂಪಲ್ ಆಗಿ ಇಟ್ಟಿ ಸಿಂಪಲ್ ಆಗಿ ಥೀಮ್ಗಳನ್ನ ಕೊಟ್ಟಿದ್ದೀನಿ. ಸೊ ನೀವು ಸಿಂಪಲ್ ಆಗಿ ಅಟೆಂಡ್ ಮಾಡ್ಬೋದು ಅನ್ಕೋತೀನಿ. ಫಸ್ಟ್ ಒನ್ ನಮ್ ಗ್ರೂಪ್ ಅಲ್ಲಿ ಒಂಬತ್ತು ಸೀರೆ ಕಲರ್ಸ್ಗಳು ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಆಲ್ರೆಡಿ ಸ್ಟಾರ್ಟ್ ಮಾಡಿದೀರಾ ಅನ್ಕೋತೀನಿ. ಒಂಬತ್ತು ಕಲರು ಗೊತ್ತಿದ್ದಿದ್ದೇ ಇದೆ ಯಾವ ಒಂಬತ್ತು ಕಲರ್ಸ್ ಅಂತ. ಅದನ್ನ ನಾನು ಆ ತರನೇ ಪೋಸ್ಟರ್ ಮಾಡ್ಬಿಟ್ಟಿದೀನಿ, ಆ ಕಲರಲ್ಲೇ ಪೋಸ್ಟರ್ ಮಾಡ್ಬಿಟ್ಟಿದೀನಿ. ಅವತ್ತವತ್ತಿನ ಸೀರೆ ಕಲರ್ಗೆ ಅಂತ ಹೇಳ್ಬಿಟ್ಟು ಅವತ್ತಿಂದೇ ಮಾಡ್ಬಿಟ್ಟಿದ್ದೀನಿ, ಎಲ್ಲರಿಗೂ ಗೊತ್ತು. ಸೊ ಒಂಬತ್ತು ಸೀರೆಗಳು ನಮ್ಗೆ ಹೊರಗೆ ಬಂದು ಇವಾಗ ಆಲ್ರೆಡಿ ಒಂದಿಷ್ಟು ಗ್ರೂಪ್ಗಳಲ್ಲಿ ಹಾಕಕ್ಕೆ ಅಂತ ಎಲ್ಲ ರೆಡಿ ಆಗ್ತಾ ಇದೆ ಅನ್ಕೊಳ್ತಾ ಇದ್ದೀನಿ. ಹಾಗೆ ನಮ್ ಗ್ರೂಪ್ ಅಲ್ಲೂ ಸಹ ಒಂಬತ್ತು ಸೀರೆಗಳು ಹೊರಗಡೆ ಬರುತ್ತೆ, ಒಂಬತ್ತು ಸೀರೆಗಳಲ್ಲಿ ಪೋಸ್ಟರ್ಗಳಲ್ಲಿ ಬರುತ್ತೆ, ಪೋಸ್ಟರ್ ಇಂದ ಹಾಡ್ ಬರುತ್ತೆ ಅಲ್ವಾ. ಸೊ ಇವಾಗ ನಮ್ದೇನಂತಂದ್ರೆ ಫಸ್ಟ್ ಒನ್ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ. ನಾವೇನ್ ಮಾಡ್ತಾ ಇದ್ವಿ, ಲಲಿತಾದೇವಿಯ ಆರಾಧನೆ ಆಗಿರೋದ್ರಿಂದ ನಾನು ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣನ ಕೊಟ್ಟಿದ್ದೀನಿ. ಆಮೇಲೆ ಇಲ್ಲಿ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಶ್ಲೋಕಗಳನ್ನ ಕಟ್ ಕಟ್ ಮಾಡಿ ಕೊಡ್ತಾ ಇಲ್ಲ. ಖಂಡಿತವಾಗಿಯೂ ನನಗೆ ಅದು ಕಟ್ ಕಟ್ ಮಾಡಿ ಕೊಡೋ ಅಂತ ಒಂದು ಇಷ್ಟ ಇಲ್ಲ, ಅದು ಕೊಡಬಹುದೋ ಬೇಡವೋ ನನಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನ ಕಟ್ ಕಟ್ ಮಾಡಿ ಅಂತೂ ಕೊಡ್ತಾ ಇಲ್ಲ, ಪೂರ್ತಿಯಾಗಿನೇ ಪಠಿಸ್ಬೇಕು. ಅದು ಲಲಿತಾ ಸಹಸ್ರನಾಮವನ್ನ ಪೂರ್ತಿಯಾಗೇ ಪಾರಾಯಣ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಒಂಬತ್ತು ದಿನ ಒಂಬತ್ತು ದಿನ ಒಂಬತ್ತು ಸೀರೆ ಕಲರ್ ಅಲ್ಲಿ ನೀವು ಲೈವ್ ಅಲ್ಲಾದ್ರೂ ಪಾರಾಯಣ ಮಾಡ್ಬೋದು, ಅಥವಾ ರೆಕಾರ್ಡ್ ಮಾಡಿ ಪೋಸ್ಟ್ ಆದ್ರೂ ಮಾಡ್ಬೋದು. ನಮ್ಗೆ ಒಂಬತ್ತು ದಿನಗಳನ್ನು ನೀವು ಸತತವಾಗಿ ಹಾಕ್ಬೇಕು. ಒಂಬತ್ತು ದಿನಗಳು ಸತತವಾಗಿ ಲಲಿತಾ ಸಹಸ್ರನಾಮ ಸ್ತೋತ್ರ ಪಠಣೆ ಮಾಡಿದವ್ರಿಗೆ ನಮ್ಮ ವಾರ್ಷಿಕೋತ್ಸವದಲ್ಲಿ ದೊಡ್ಡದಾದಂತ ಒಂದು ಬಹುಮಾನ ಕೊಡೋಣ ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಹಾಕ್ತೀರಾ ಅಂತ ನೋಡ್ತಾ ಇರ್ತೀನಿ ಅಲ್ವಾ. ಎಲ್ಲರಿಗೂ ಎಷ್ಟು ಜನ ಹಾಕ್ತಾರೋ ಅಷ್ಟು ಜನರಿಗೂ ಬಹುಮಾನ ಅಂತ ಅನ್ಕೊಂಡಿದೀನಿ. ಬಹುಮಾನ ಅನ್ನೋದಕ್ಕಿಂತ ನನ್ಗೊಂದು ನೀವು ನನ್ಗ ನನ್ಗ ಒಂದು ದೇವಿ ಸೇವೆ ಮಾಡಕ್ಕೆ ಒಂದು ಸಮಯವನ್ನ ಕೊಟ್ಟಿದ್ರಿಂದ ನನ್ನಿಂದ ಒಂದು ಪ್ರೀತಿಯ ಕಾಣಿಕೆ ಅಂತಾನೆ ಹೇಳ್ಬೋದು. ಬಹುಮಾನ ಎಷ್ಟೇ ದೊಡ್ಡದಾಗಿರ್ಲಿ ಎಷ್ಟೇ ಚಿಕ್ಕದಾಗಿರ್ಲಿ ಸೇವೆ ಮಾಡೋದೊಂದು ಭಾಗ್ಯ ಅನ್ಕೊಂಡು ನಾವು ಮಾಡ್ಕೊಂಡು ಹೋಗೋಣ. ಬಟ್ ನನಗೆ ಒಂದು ಖುಷಿ, ಎಲ್ಲರೂ ನೀವು ಹಾಡಿದ್ರಿಂದ ಕೊಡ್ಬೇಕು ಅನ್ನೋದೊಂದು ನನಗೊಂದು ಖುಷಿ. ಸೊ ನಮ್ಮ ವಾರ್ಷಿಕೋತ್ಸವ ಯಾವಾಗಂತಿನೂ ಇದಾಗಿಲ್ಲ, ಬಟ್ ಆ ಟೈಮಲ್ಲಿ ಮಾತ್ರ ನಾನು ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ ಪೂರ್ತಿಯಾಗಿ ನಾನಂತೂ ಕಟ್ ಕಟ್ ಮಾಡಿ ಕೊಡಲ್ಲ, ಯಾಕಂದ್ರೆ ಅದು ಕೊಡಬಹುದೋ ಕೊಡಬಾರ್ದೋ ಗೊತ್ತಿಲ್ಲ. ಮತ್ತೆ ನನ್ಗೆ ಆತರ ಕೊಡಕ್ಕೆ ನನ್ಗಿಷ್ಟ ಇಲ್ಲ. ನನಗೆ ಒಂದು ಸರಿ ಶ್ಲೋಕ ಸ್ಟಾರ್ಟ್ ಆಯ್ತು ಅಂದ್ರೆ ಕೊನೆವರೆಗೂ ಇರ್ಲಿ ಅನ್ನೋದೇ ನನ್ನ ಆಸೆ. ಸೊ ಒಂಬತ್ ದಿನಾನು ಒಂಬತ್ತು ಕಲರ್ ಸೀರೆ ಉಟ್ಕೊಂಡು ಒಂಬತ್ ದಿನಾನು ಹಾಡ್ಬಹುದು. ಒಂದ್ ದಿನ ಯಾವತ್ತಾದ್ರೂ ಪಾಪ ಬ್ಯುಸಿ ಇದ್ರೆ ಮಿಸ್ ಆದ್ರೆ ವಿಜಯದಶಮಿ ದಿನ ಹಾಡ್ಬೋದು. ಒಂದ್ ದಿವಸ ಏನೋ ಮಿಸ್ ಆದ್ರೆ, ಯಾಕಂದ್ರೆ ಪಾಪ ಏನೋ ಬ್ಯುಸಿ ಇರುತ್ತೆ, ಎಲ್ಲಾ ಕಡೆ ಹೋಗ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಏನೋ ಒಂದು ಹಬ್ಬ ಟೈಮ್ ಅಂತಂದ್ರೆ ಇರುತ್ತೆ. ಸೊ ಅದಕ್ಕೋಸ್ಕರ ಅವತ್ತು ವಿಜಯದಶಮಿ ವಿಜಯ ವಿಜಯದಶಮಿ ದಿವಸ ನೀವು ಅದನ್ನ ಪೋಸ್ಟ್ ಮಾಡಬಹುದು. ಸೊ ಅವತ್ತು ಒಂದ್ ದಿವಸ ಎಕ್ಸ್ಕ್ಯೂಸ್ ಇರುತ್ತೆ. ಒಟ್ಟು ದಶಮಿ ಒಳಗಡೆನೆ ಆಗ್ಲಿ ಅನ್ನೋದು ನನ್ನ ಒಂದು ಆಸೆ. ಓಕೆನಾ? ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ದೇವಿ ಹಾಡುಗಳು. ದೇವಿ ಹಾಡುಗಳು ನೀವು ಒಂಬತ್ತು ಸೀರೆನಲ್ಲಿ ಯಾವ್ದಾದ್ರು ದೇವಿ ಹಾಡುಗಳನ್ನ ಹಾಡ್ಬೋದು. ಎಲ್ಲಾ ದೇವಿ ಹಾಡುಗಳನ್ನ ನೀವು ಹಾಡ್ಬೋದು. ಆಮೇಲೆ ಅವತ್ತಿನ ದಿವಸ ಅದೇ ಅವತ್ತಿನ ದಿವಸ ಅದೇ ಅಂತ ಯಾವ್ದು ಇಲ್ಲ. ಯಾಕಂದ್ರೆ ಇವತ್ತಿನ ವಾರ ಇದು ಹಾಡಿ, ಇವತ್ತಿನ ವಾರ ಇದು ಹಾಡಿ, ಇಪ್ಪತ್ತೆರಡು ಇದು ಹಾಡಿ, ಇಪ್ಪತ್ಮೂರು ಇದು ಹಾಡಿ, ಇಪ್ಪತ್ನಾಲ್ಕು ಇದು ಹಾಡಿ, ಹಂಗೇನು ಇಲ್ಲ. ನೀವು ಯಾವ ಕಲರ್ ಸೀರೆನಲ್ಲ ಅಂದ್ರೆ ಅವತ್ತಿನ ಡೇ ಸೀರೆನಲ್ಲಿ ಯಾವ್ದಾದ್ರೂ ದೇವಿ ಹಾಡುಗಳನ್ನ ನೀವು ಹಾಡ್ಬೋದು ಅಲ್ವಾ? ಯಾವ್ದಾದ್ರೂ ಹಾಡ್ಬೋದು. ಯಾಕಂದ್ರೆ ಅದಕ್ಕೇನ್ ರಿಸ್ಟ್ರಿಕ್ಷನ್ಸ್ ಇಲ್ಲ, ಎಲ್ಲಾ ದೇವಿ ಹಾಡುಗಳು ಹಾಡ್ಬೋದು. ಎಲ್ಲಾ ದೇವಿನೂ ಲಾಸ್ಟ್ ಅಲ್ಲಿ ಲಲಿತಾ ದೇವಿನೇ ಅಲ್ವಾ, ಅದಕ್ಕೋಸ್ಕರ ನಾವು ದೇವಿ ಹಾಡುಗಳನ್ನ ಕೊಟ್ಟಿದೀವಿ. ಯಾವ್ದಾದ್ರು ಹಾಡ್ಬೋದು. ಆಮೇಲೆ ಆಮ್, ಸ್ವಲ್ಪ ಬ್ಯುಸಿ ಇದ್ದವರು ಹಾಡು ಹೇಳಕ್ಕಾಗಿಲ್ಲ ಅಂದ್ರೆ ನವರಾತ್ರಿಯ ಆಚರಣೆಯನ್ನ ಫೋಟೋ ಅಥವಾ ವಿಡಿಯೋಗಳು. ಈಗ ಒಬ್ಬೊಬ್ರು ಗೊಂಬೆ ಕೂರಿಸ್ತಾರೆ, ಅವರು ಗೊಂಬೆಗಳು ತುಂಬಾ ಚೆನ್ನಾಗಿಟ್ಟಿರ್ತೀರಾ, ಅದನ್ನ ನಾವು ಸ್ವಲ್ಪ ನೋಡ್ಬೋದಲ್ವಾ? ಯಾಕಂದ್ರೆ ನಾವು ಅಲ್ಲಿ ಬರಕ್ಕಾಗಲ್ಲ, ಯಾಕಂದ್ರೆ ಬೇರೆ ಬೇರೆ ಊರಲ್ಲಿ ಇರೋರು ಇದ್ದೀರಾ. ಸೊ ನಾನ್ ಬಂದ್ ನೋಡಕ್ಕಾಗಲ್ಲ, ಸೊ ನಾನು ಇದ್ರಲ್ಲೇ ನೋಡ್ತೀನಿ. ನೀವು ಫೋಟೋ ವಿಡಿಯೋ ಹಾಕಿದ್ರೆ ನಾವು ನೋಡಿ ನಿಮ್ಮ ಇವುಗಳನ್ನ ಖುಷಿ ಪಡ್ತೀವಿ. ಸೊ ಆಮೇಲೆ ದಾಂಡಿಯಾ ಪ್ರದರ್ಶನ, ಯಾರಾದ್ರೂ ಕೋಲಾಟ ಹಾಕೋರಿದ್ರೆ ನಿಮ್ಮ ಫ್ರೆಂಡ್ಸ್ಗಳು, ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನೀವು ಗೊಂಬೆ ಕೂರ್ಸಿರ್ತಾರೆ, ಕರೆದಿರ್ತಾರೆ, ಹೋಗ್ತೀರಾ. ಹೋದಾಗ ಕೋಲಾಟ ಮಾಡಿದ್ರೆ ಅದನ್ನು ನೀವು ಇಲ್ಲಿ ಹಾಕ್ಬೋದು. ನೀವು ಎನಿ ಟೈಮ್ ಲೈವ್ ಅಲ್ಲೂ ಬಂದು ಹಾಕಂಗಿದ್ರೆ ಹಾಕ್ಬೋದು. ಆಮೇಲೆ ಅದು ಲೈವ್ ಅಲ್ಲಿ ನಾನು ಪ್ರೀ ಅಪ್ರೂವಲ್ಸ್ ಕೊಟ್ಟಿರ್ತೀನಿ. ಬೈ ಚಾನ್ಸ್ ಏನಾದ್ರೂ ಆಗಿಲ್ಲ ಅಂತಂದ್ರೆ ನೀವು ರೆಕಾರ್ಡಿಂಗ್ ಮಾಡಿ ಅಲ್ಲೇ ಇಟ್ಟಿದ್ರೆ ನಾನು ಅಪ್ರೂವಲ್ ಕೊಡ್ತೀನಿ. ಅಪ್ರೂವಲ್ ಕೊಟ್ಟ ತಕ್ಷಣ ಅದು ಗ್ರೂಪಿಗೆ ಬರುತ್ತೆ. ಸೊ ನೀವು ಆ ತರನು ಲೈವ್ ಅಲ್ಲೂ ಕೊಡ್ಬೋದು, ಇಲ್ಲ ಅಂತಂದ್ರೆ ವಿಡಿಯೋ ಮಾಡಿ ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಆಮೇಲೆ ಅದೇ ಗೊಂಬೆ ಕೂರಿಸಿದವರು ಫೋಟೋ ವಿಡಿಯೋಸ್ ಎಲ್ಲ ಹಾಕ್ಬೋದು. ಆಮೇಲೆ ದಾಂಡಿಯಾದ್ದು ಹಾಕ್ಬೋದು. ಇಷ್ಟೇ ನಮ್ಮ ಒಂದು ನವರಾತ್ರಿ ಥೀಮಿನ ಇದು ಆಚರಣೆ. ಜಾಸ್ತಿ ಏನಿಲ್ಲ. ಅದೇ ನವರಾತ್ರಿ ಒಂಬತ್ತು ದಿನ ಪಾರಾಯಣ ಮಾಡಬೇಕು. ಒಂದು ದಿನ ಬಿಟ್ರೆ ಅದನ್ನ ವಿಜಯದಶಮಿ ದಿವಸ ಮಾಡ್ಕೋಬಹುದು. ಕಂಟಿನ್ಯೂಸ್ಲಿ ಒಂಬತ್ತು ದಿನ ಪಾರಾಯಣ ಮಾಡಬೇಕು. ನನ್ನ ಕಡೆಯಿಂದ ಒಂದು ಪ್ರೀತಿಯ ಕಾಣಿಕೆ ವಾರ್ಷಿಕೋತ್ಸವದಲ್ಲಿ ಇರುತ್ತೆ. ಆಮೇಲೆ ದೇವಿ ಹಾಡುಗಳು, ಒಂಬತ್ತು ಸೀರೆ ಒಂಬತ್ತು ಕಲರ್ ಅಲ್ಲಿ. ಆಮೇಲೆ ವಿಜಯದಶಮಿ ದಿವಸ ನಿಮ್ಮ ಒಂಬತ್ತು ಫೋಟೋಗಳನ್ನು, ಒಂಬತ್ತು ಕಲರ್ ಸೀರೆಯನ್ನು ಉಟ್ಟಿರ್ತೀರಲ್ಲ ಅದಷ್ಟು ಸೇರಿಸಿ ಒಂಬತ್ತು ಕಲರ್ ಫೋಟೋನ ವಿಜಯದಶಮಿ ದಿನ ನಿಮ್ಮ ಅಕೌಂಟ್ ಅಲ್ಲಿ ಹಾಕಿ. ಯಾಕಂದ್ರೆ ನನ್ಗೆ ಸರ್ಟಿಫಿಕೇಟ್ ಮಾಡಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಅದೇ ಸೀರೆ ಉಟ್ಕೊಂಡಿರ್ತೀರಾ, ಚೆನ್ನಾಗಿ ರೆಡಿ ಆಗಿರ್ತೀರಾ, ಅದೇ ಫೋಟೋಸ್ ಹಾಕಿದ್ರೆ ನಾವು ಅದೇ ವಿಡಿಯೋ ಫೋಟೋನ ಸರ್ಟಿಫಿಕೇಟ್ ಹಾಕ್ಬೋದು. ಇಲ್ಲಾಂದ್ರೆ ಹಳೇದ್ ಹಾಕಕ್ ಬೇಜಾರಾಗುತ್ತೆ. ನಾನು ಎಷ್ಟೊಂದ್ ಸರಿ ರಿಪೀಟೆಡ್ ಆಗಿದೆ ಅನ್ಸುತ್ತೆ, ರಿಪೀಟೆಡ್ ಹಾಕಕ್ ನನಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಒಳ್ಳೆ ಒಂದು ಸುಂದರವಾದಂತ ಸೀರೆ, ಒಂಬತ್ ಕಲರ್ ಸೀರೆಯಲ್ಲಿ ಒಂಬತ್ತು ಫೋಟೋಸ್ ಕೊಟ್ಬಿಟ್ರೆ ಚೆನ್ನಾಗಿ ಒಂದು ಸರ್ಟಿಫಿಕೇಟ್ ಅಲ್ಲಿ ಹಾಕಿ ಚೆನ್ನಾಗಿ ನೀಟಾಗಿ ಮಾಡ್ಬೋದು ಅನ್ಕೊಂಡಿದೀನಿ. ಒಂದ್ ಬೇಕಿದ್ರೆ ಎಕ್ಸ್ಟ್ರಾ ವಿಜಯದಶಮಿ ದಿವಸ ಉಟ್ಕೊಂಡಿದ್ರು ಕೊಡಿ, ಪರವಾಗಿಲ್ಲ. ಆ ಆ ವೀಕಲ್ಲಿ ಕೊಡಿ, ವಿಜಯದಶಮಿ ಆದ್ಮೇಲೆ ಒಂದ್ ವಾರದಲ್ಲಿ ನನಗೆ ಹಾಕಿ. ನಾನ್ ಸರ್ಟಿಫಿಕೇಟ್ ರೆಡಿ ಮಾಡಿ ಇಟ್ಟಿರ್ತೀನಿ, ನಿಮ್ ಫೋಟೋ ಹಾಕಿದ ತಕ್ಷಣ ನಾನು ಎಡಿಟ್ ಮಾಡ್ಬೇಕು. ಸೊ ಅದಕ್ಕೋಸ್ಕರ ನೀವು ಎಷ್ಟು ಆದಷ್ಟು ಬೇಗ ನೀವು ಕೊಡ್ತೀರಾ ಆದಷ್ಟು ಬೇಗ ನಾನು ಅದನ್ನ ಎಡಿಟ್ ಮಾಡ್ತೀನಿ, ಓಕೆನಾ? ಅದೇ ಒಂಬತ್ತು ಕಲರ್ ಸೀರೆ ಫೋಟೋಗಳು ವಿಜಯದಶಮಿ ದಿವಸ, ಇಲ್ಲ ವಿಜಯದಶಮಿ ದಿವಸನೂ ತೆಗೆಸಿ ಹತ್ತು ಫೋಟೋ ಒಟ್ಟಿಗೆನೆ ನಿಮ್ಮ ಅಕೌಂಟ್ ಅಲ್ಲಿ ಒಟ್ಟು ಹತ್ತು ಕಲರ್ ಸೀರೆದು ಹಾಕ್ಬಿಡಿ. ಯಾಕಂದ್ರೆ ಒಂದೊಂದ್ ದಿವಸದ ಒಂದೊಂದ್ ದಿವಸದ ಬೇಡ, ನನಗೆ ಒಂದೇ ಕಡೆ ಸಿಕ್ಬಿಡುತ್ತೆ, ಎಲ್ಲ ಹತ್ತು ಫೋಟೋಗಳು ಒಂದೇ ಕಡೆ ಸಿಗುತ್ತೆ, ನನಗೆ ಸರ್ಟಿಫಿಕೇಟ್ ಅಲ್ಲಿ ಹಾಕಕ್ಕೆ ಅನುಕೂಲ ಆಗುತ್ತೆ. ಒಂಬತ್ತು ದಿನ ಲಲಿತಾ ಸಹಸ್ರನಾಮ ಗೊತ್ತಾಯ್ತಲ್ಲ, ಇಷ್ಟೇ ನಮ್ಮ ಇರೋದು. ಆಮೇಲೆ ಆ ತುಂಬಾ ಜನ ಕೇಳಿದ್ರು, ಇಂಟ್ರೆಸ್ಟೆಡ್ ಇರೋರು ಕೇಳಿದ್ರು, ಶ್ರಾವಣ ಮಾಸದಲ್ಲಿ ನಮಗೆ ಲೈವ್ ಬರಕ್ಕಾಗಿಲ್ಲ, ರೆಕಾರ್ಡ್ ಮಾಡಿ ಹಾಕಕ್ಕಾಗಿಲ್ಲ ಅಂತ ಕೇಳಿದ್ರು. ಭಜನಾ ಗುಂಪ್ನವರು ಅವರೆಲ್ಲ ಪರ್ಸನಲ್ ಆಗಿ ಹಾಡ್ಬೋದಾ, ಅಥವಾ ಜೋಡಿ ಗಾಯನ ಹಾಡ್ಬೋದಾ, ಅಥವಾ ದಂಪತಿ ಗಾಯನ ಹಾಡ್ಬೋದಾ, ಗಂಡ ಹೆಂಡತಿ ಹಾಡ್ಬೋದಾ ಅಂತ ಎಲ್ಲ ಕೇಳಿದ್ರು. ಹ್ಮ್ ನೀವು ಎನಿ ಟೈಮ್ ಒಂದ್ ಒಂದ್ ದಿವಸ ಮುಂಚೆ ಹೇಳಿದ್ರೆ ನನಗೆ ಪೋಸ್ಟ್ ಹಾಕಕ್ಕೆ ಇವರು ಹಾಡ್ತಾರೆ ಅಂತ, ಲೈವ್ ಅಲ್ಲಿ ಹಾಡ್ತಾರೆ ಅಂತ ಹೇಳಕ್ ಅನುಕೂಲ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲ ರೆಕಾರ್ಡ್ ಮಾಡಿ ಹಾಕಂಗಿದ್ರೆ ಹಾಕ್ಬೋದು. ನೀವ್ ಎರಡೆರಡು ಹಾಡು, ನೀವು ಫ್ರೀ ಇದ್ರಿ ಅಂತಂದ್ರೆ ಎರಡ್ ಹಾಡು ಹಾಕಿ, ಇಲ್ಲ ಅಂದ್ರೆ ನಾಲ್ಕು ಹಾಡು ಹಾಕಿ ಅಲ್ವಾ. ಪೋಸ್ಟ್ ಇರುತ್ತೆ, ಅದೇ ಕಲರ್ ಜೋಡಿ ಗಾಯನ ಆದವರು ಅದೇ ತರ ಸೀರೆ ಉಟ್ಕೊಂಡು ಹಾಡಿ, ಅಥವಾ ಗಂಡ ಹೆಂಡತಿ ಇದ್ರೆ ನೀವು ಅದೇ ತರದ ಪಂಚಶಲ್ಯ ಹಾಕೊಂಡು ಸೀರೆ ಉಟ್ಕೊಂಡು ಹಾಡಿ. ಗುಂಪು ಗಾಯನ ಇರೋರು ಅಂದ್ರೆ ಭಜನಾ ಗುಂಪಿನವ್ರು ಹಾಡೋರು, ಅಥವಾ ಐದ್ ಜನದ ಮೇಲೆ ಹಾಡೋರು, ಗುಂಪು ಗಾಯನ ಹಾಡೋರು, ಅವತ್ ಯಾವ ಕಲರ್ ಇರುತ್ತೋ ಆ ಕಲರ್ ಸೀರೆ ಉಟ್ಕೊಂಡು ಹಾಡಿ ರೆಕಾರ್ಡ್ ಮಾಡಿನೂ ಹಾಕ್ಬೋದು, ಲೈವ್ ಅಲ್ಲೂ ಹಾಕ್ಬೋದು, ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಅವತ್ ಆಗಿಲ್ಲ ಅಂತಂದ್ರಲ್ಲ, ಸೊ ಅದಕ್ಕೋಸ್ಕರ. ಆಮೇಲೆ ನೃತ್ಯಗಳು, ಯಾರನ್ನ ಭರತನಾಟ್ಯ ಮಾಡಂಗಿದ್ರೆ ಅಥವಾ ಯಾರ ದೇವಿ ಡ್ಯಾನ್ಸ್ ಗಳನ್ನ ಮಾಡಂಗಿದ್ರೆ ಅಥವಾ ಏನಾದ್ರೂ ಮಾಡೋಂಗಿದ್ರೆ ಮಾಡ್ಬೋದು. ಅಥವಾ ಕೋಲಾಟಗಳು ಏನ್ ಮಾಡಿರ್ತೀರಾ ಎಲ್ಲಾನು ಹಾಕ್ಬೋದು. ನಿಮ್ ಭಜನಾ ಗುಂಪಿನವರೆಲ್ಲ ಸೇರಿ ಒಂದು ಕೋಲಾಟ ಮಾಡಿ ನಾನು ಹಾಕ್ತೀನಿ, ಪೋಸ್ಟ್ ಮಾಡ್ತೀನಿ ಅಂದ್ರೆ ನಾಲ್ಕೇ ಜನ ಇದ್ರೂನು ಹಾಕ್ಬೋದು, ಆರ್ ಜನ ಇದ್ರು ಹಾಕ್ಬೋದು, ಎಂಟ್ ಜನ ಇದ್ರು ಹಾಕ್ಬೋದು, ಅದೇನ್ ಲಿಮಿಟೇಷನ್ಸ್ ಇಲ್ಲ. ಯಾಕಂತಂದ್ರೆ ಪಾಪ ಶ್ರಾವಣ ಮಾಸದಲ್ಲಿ ಆಗಿಲ್ಲ ಅಂದವ್ರು ಕೇಳಿದ್ರು, ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಎಲ್ಲರೂ ಹಾಕ್ಬೋದು, ಏನ್ ತೊಂದ್ರೆ ಇಲ್ಲ ಅಲ್ವೇನೆ. ಇದೊಂದ್ ಚಾನ್ಸ್, ನವರಾತ್ರಿನಲ್ಲಿ ಒಂದ್ ಚಾನ್ಸ್. ಅದೇ ಕಲರ್ ಸೀರೆ ಉಟ್ಕೊಂಡು ಅವತ್ತಿನ ದಿವಸ ಚೆನ್ನಾಗಿ ಒಂದ್ ಕೋಲಾಟ ಹಾಕ್ಬಿಡಿ, ಸಖತ್ತಾಗಿರತ್ತೆ. ನಮಗೂ ಮಾಡಿ ಮಾಡಿ ಬೇಜಾರಾಗಿದೆ, ಒಂದ್ಸರಿ ನೋಡೋಣ ಎಲ್ಲರೂ ಹೇಗ್ ಮಾಡ್ತಾರೆ ಅಂತ ಅಂತ. ಯಾಕಂದ್ರೆ ನಾವು ತುಂಬಾ ಮಾಡಿರ್ತೀವಲ್ಲ, ನೋಡೋಣ ಒಂದ್ ಸ್ವಲ್ಪ ಬೇರೆಯವ್ರದ್ದೆಲ್ಲ ನೋಡೋಣ ಅಂತ. ಯಾವಾಗ್ಲೂ ನಾವೇ ಮಾಡ್ತಾ ಇದ್ರೆ ಹೇಗೆ, ಅದಕ್ಕೋಸ್ಕರ ಬೇರೆಯವ್ರು ಯಾವ ತರ ಸ್ಟೆಪ್ ಹಾಕ್ತಾರೆ ನೋಡ್ಕೊಂಡು ನಮಗೂ ಕಲ್ಕೊಳಕ್ ಅನುಕೂಲ ಆಗುತ್ತೆ. ಯಾವ್ದಕ್ಕೂ ನಮ್ಮ ಎಲ್ಲಾ ಗ್ರೂಪ್ಗಳು ಹೇಗಾಗಿದೆ ಅಂದ್ರೆ ಒಂದು ಕಲಿಯೋದಕ್ಕಂತನೂ ಇರುವಂತ ಗ್ರೂಪ್ ಆಗಿದೆ. ಇನ್ನೊಬ್ರು ಮಾಡಿದ್ದನ್ನ ನೋಡಿ ನಾವು ಕಲಿಬಹುದು, ನಮ್ಗೆ ಎಲ್ಲ ಬರುತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ. ಬೇರೆಯವ್ರು ಮಾಡಿದ್ದನ್ನ ನೋಡಿ ನಾವು ಇದು ಮಾಡ್ಬೋದು. ಒಬ್ಬೊಬ್ರು ಡ್ಯಾನ್ಸ್ ಅಲ್ಲಿ ಎಕ್ಸ್ಪರ್ಟ್, ಒಬ್ಬೊಬ್ರು ಹಾಡಲ್ಲಿ ಎಕ್ಸ್ಪರ್ಟು, ಒಬ್ಬೊಬ್ರು ಪಾರಾಯಣದಲ್ಲಿ ಎಕ್ಸ್ಪರ್ಟು, ಒಬ್ಬೊಬ್ರು ಜನಪದ ಗೀತೆನಲ್ಲಿ ಎಕ್ಸ್ಪರ್ಟು, ಒಬ್ಬೊಬ್ರು ಭಾವಗೀತೆನಲ್ಲಿ ಎಕ್ಸ್ಪರ್ಟು, ಎಲ್ಲಾ ರೀತಿ ಎಲ್ಲಾ ಸಂಗೀತದಲ್ಲಿ ಎಕ್ಸ್ಪರ್ಟು, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಹೀಗೆ ಎಲ್ಲಾದ್ರಲ್ಲೂ ಎಕ್ಸ್ಪರ್ಟ್ ಆಗಿದ್ದಾರೆ. ಎಲ್ಲಾರನ್ನು ನೋಡಿ ನಾವು ಒಂಚೂರು ಚೂರು ನೋಡ್ಕೊಂಡು ಕಲಿಬಹುದು ಅನ್ನೋದೇ ಈ ನಮ್ಮ ಲಲಿತೋತ್ಸವ. ಲಲಿತೋತ್ಸವನ, ಶರನ್ನವರಾತ್ರಿ ಲಲಿತೋತ್ಸವನ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತೀರಾ ಅಂತ ಅನ್ಕೊಂಡಿದೀನಿ. ಯಾಕಂತಂದ್ರೆ ನಾನು ಅನ್ಕೊಳ್ಳೇಬೇಕು, ಯಾಕಂದ್ರೆ ನಾನು ಶ್ರಾವಣ ಮಾಸ ನೋಡ್ಬಿಟ್ಟಿದ್ದೀನಲ್ಲ, ನಮ್ ಸದಸ್ಯರು ತುಂಬಾ ಚೆನ್ನಾಗಿ ಸೂಪರ್ ಆಕ್ಟಿವ್ ಅಂತ ಗೊತ್ತೂ ಇದೆ. ಯಾಕಂದ್ರೆ ನಾವು ಡ್ಯಾನ್ಸ್ ಮಾಡ್ತಾ ಇರ್ತೀವಲ್ಲ, ನಮ್ ಜೊತೆ ಬಂದೆಲ್ಲ ಡ್ಯಾನ್ಸ್ ಮಾಡ್ತಾರೆ, ನಮ್ಗೆಲ್ಲ ಅಂದ್ರೆ ಕನ್ಫರ್ಮ್ ಇದೆ ನಮ್ಮ ಸದಸ್ಯರ ಬಗ್ಗೆ. ನಾವು ಯಾವ್ದು ಅನ್ಕೊಳ್ಳೋದು ಮಾಡೋದು ಅಂತ ಇಲ್ವೇ ಇಲ್ಲ, ನೀವು ಮಾಡ್ತೀರಾ ಅಂತ ನನಗೆ ಕನ್ಫರ್ಮು ಇದೆ. ಸೊ ಅದಕ್ಕೋಸ್ಕರನೇ ನಾನು ಗ್ರೂಪ್ ತೆಗ್ದಿರೋದು, ಇದು ಪಾಯಿಂಟ್ ಇಲ್ಲಿ. ಅದಕ್ಕೋಸ್ಕರನೇ ಗ್ರೂಪ್ ತೆಗ್ದಿರೋದು, ಯಾಕಂದ್ರೆ ನೀವೆಲ್ಲರೂ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ನೀವು ನನ್ನ ಜೊತೆಗೆ ಸಹಕರಿಸ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾ ಇರ್ತೀರಾ, ಸೊ ಅದಕ್ಕೋಸ್ಕರ ಮಾಡ್ತೀರಾ ಅಂತ ಗೊತ್ತು. ಎಲ್ಲರನ್ನೂ ನಾನು ಕಾಯ್ತಾ ಇರ್ತೀನಿ ಯಾರ್ಯಾರು ಯಾವ್ಯಾವ ತರ ವೆರೈಟೀಸ್ ಮಾಡ್ತೀರಾ ಅಂತ. ಬಟ್ ನನ್ನ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ನೀವು ತಗೊಳಕ್ಕೆ ಎಲ್ಲರೂ ತಗೊಂಡ್ರೆ ನನಗೆ ತುಂಬಾ ಖುಷಿ ಆಗುತ್ತೆ ನನ್ನ ಕಡೆಯಿಂದ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇಷ್ಟು ಹೇಳಿ ನಾನು, ನೀನೇನಾದ್ರು ಹೇಳೋದಿದೀಯೇನೆ?
ಎಲ್ಲರೂ ಒಂಬತ್ತು ದಿನಾನು ಪಾರ್ಟಿಸಿಪೇಟ್ ಮಾಡಿ, ಚೆನ್ನಾಗಿರತ್ತೆ. ಲಲಿತೋತ್ಸವನ ಎಲ್ಲರೂ ಸೇರಿ ಆಚರಿಸೋಣ.
ನಾನು ಪೋಸ್ಟ್ ಹಾಕ್ತೀನಿ, ಅವತ್ತಿನ ಕಲರ್ ಅವತ್ತಿನ ಕಲರ್ದು ಎಲ್ಲ ಬರ್ದಿದ್ದೀನಿ, ಪೋಸ್ಟರ್ ಹಾಕ್ತೀನಿ. First day, second day, third day ಅಂತ ಅದ್ರಲ್ಲಿ ಹಾಕ್ಬಿಟ್ಟಿದ್ದೀನಿ. ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ಅಂತ. ಅವತ್ತು ನಾನು ಡೇಟ್ ಹಾಕಿಲ್ಲ, ಯಾವುದಕ್ಕೂ ಡೇಟ್ ಹಾಕಿಲ್ಲ. ಸೊ ಎಲ್ಲದಕ್ಕೂ ಮೊದಲನೇ ದಿನ, ಎರಡನೇ ದಿನ ಅಂತ ಹಾಕಿದ್ದೀನಿ. ಯಾಕಂದ್ರೆ ಎಲ್ಲರಿಗೂ ಕನ್ಫ್ಯೂಷನ್ ಆಗ್ಬಾರ್ದು, ಡೇಟ್ ನೋಡಿ ಹಿಂದೆ ಮುಂದೆ ಒಂದೊಂದ್ಸರಿ ಡೇಟ್ ಮರ್ತೋಗ್ಬಿಟ್ಟಿರತ್ತೆ. ಸೊ ಆ ತರ ಏನೂ ಆಗ್ಬಾರ್ದು ಅಂತ ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ಅಂತ ಹಾಕ್ಬಿಟ್ಟಿದ್ದೀನಿ. ನಿಮ್ ಪರ್ಫೆಕ್ಷನ್ ಆಗಿ ಗೊತ್ತಾಗೋಗ್ಬಿಡುತ್ತೆ ಎಷ್ಟು ದಿವಸದಿಂದ ಸ್ಟಾರ್ಟ್ ಆಗಿದೆ, ಎಷ್ಟು ದಿನ ಆಗಿದೆ ಅಂತ ಹೇಳ್ಬಿಟ್ಟು. ಯಾವಾಗ್ಲೂ ನಮ್ಗೆ ತುಂಬಾ ಕನ್ಫ್ಯೂಷನ್ಸ್ ಇರಬಾರ್ದು ಮೈಂಡ್ ಅಲ್ಲಿ ಅಲ್ವಾ. ಈಸಿಯಾಗಿರ್ಬೇಕು, ಪರ್ಫೆಕ್ಷನ್ ಆಗಿರ್ಬೇಕು. ನಾವ್ ಯಾವತ್ತೂ ಹಾರ್ಡ್ ವರ್ಕ್ ಮಾಡೋದ್ ಬೇಡ, ಸ್ಮಾರ್ಟ್ ವರ್ಕ್ ಗಳನ್ನ ಮಾಡೋಣ. ಸೊ ಅದಕ್ಕೋಸ್ಕರ ಸೇವೆನೂ ಸ್ವಲ್ಪ ಸ್ಮಾರ್ಟ್ ಆಗಿನೇ ಮಾಡೋಣ ಅಂತ ನನ್ನ ಕಡೆಯಿಂದ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಯಾರು ಅನ್ಯತಾ ಭಾವಿಸ್ಬೇಡಿ, ಯಾಕಂತಂದ್ರೆ ಆ ಸೇವೆ ಮಾಡಕ್ಕೆ ನಾವು ಜಾಸ್ತಿ ಟೈಮ್ ತಗೊಳ್ಳೋಣ ಅಂತ ನಾನು ಹೇಳ್ತಾ ಇರೋದು. ಅದನ್ನ ನಮ್ಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಬೇಡ, ಬಟ್ ಸೇವೆ ಮಾಡಕ್ಕೆ ಜಾಸ್ತಿ ಟೈಮ್ ತಗೊಳ್ಳೋಣ. ಇವಾಗ ಒಂದ್ರಲ್ಲೇ ಸೇವೆ ಮಾಡೋ ಬದಲು ಒಂದೆರಡರಲ್ಲಿ ಮೂರಲ್ಲಿ ಸೇವೆ ಮಾಡಿದ್ರೆ ಹೇಗಿರುತ್ತೆ ಅಲ್ವಾ. ಹಾಗೆ ಆ ಅದಕ್ಕೆ ಅಂತ ಟೈಮ್ ತಗೊಂಡು ಮಾಡೋಣ ಅಂತ ನಾನು ಪೋಸ್ಟ್ ಎಲ್ಲ ರೆಡಿ ಮಾಡಿ ಹಾಕಿದೀನಿ. ನಿಮ್ಗೂ ಅನುಕೂಲ ಆಗ್ಲಿ ಅಂತ. ಯಾಕಂದ್ರೆ ಎಲ್ಲರೂ ಹಬ್ಬದ ಬ್ಯುಸಿನಲ್ಲಿ ಇರ್ತೀರಾ ಪಾಪ, ಎಲ್ಲ ಹಬ್ಬದ್ದು ಎಲ್ಲ ಓಡಾಡ್ತಿರ್ತೀರಾ, ಮಾಡ್ತಿರ್ತೀರಾ, ಅರ್ಶಿನ ಕುಂಕುಮ ಕರೆದಿರ್ತಾರೆ, ಹೋಗ್ತಾ ಇರ್ತೀರಾ. ಗೊಂಬೆ ಕೂರಿಸಿದವರು ಪಾಪ ಬೆಳಗ್ಗೆಯಿಂದ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ದೀಪ ಹಾಕ್ದವ್ರಿಗೆ ಪಾಪ ಉಪವಾಸ ಇದ್ಬಿಟ್ಟು ದೀಪ ನೋಡ್ತಾ ಇರ್ತಾರೆ ಒಂಬತ್ತು ದಿನಗಳ ಕಾಲ ಅಲ್ವಾ, ಎಲ್ಲರಿಗೂ ಕಷ್ಟನೇ. ಸೊ ಅದಕ್ಕೋಸ್ಕರ ನಾನೇನ್ ಮಾಡಿದೀನಿ ಅಂತಂದ್ರೆ ಆರಾಮಾಗಿ ಲಲಿತಾ ಸಹಸ್ರನಾಮ ಸ್ತೋತ್ರ, ದೇವಿ ಹಾಡುಗಳು. ನೀವು ದೇವಿ ಹಾಡುಗಳು ಹಾಡಕ್ಕಾದ್ರೆ ಹಾಡಿ, ಬೇರೆ ಆಗದೆ ಇದ್ರೂ ಪರವಾಗಿಲ್ಲ. ನಮ್ದು ಇರೋದಂದ್ರೆ ಲಲಿತಾ ಸಹಸ್ರನಾಮ, ಅದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥದ್ದು. ನೀವು ಹಾಡು ಹಾಕ್ಲೇಬೇಕು ಅಂತಿಲ್ಲ, ಫ್ರೀ ಇದ್ದು ಹಾಡಿದೀನಿ ಅಂತಂದ್ರೆ ಹಾಕಿ, ಏನ್ ತೊಂದರೆ ಇಲ್ಲ. ಬಟ್ ನಮ್ದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ, ಅದು ಮಾತ್ರ ಒಂಬತ್ತು ದಿನ ಇರಬೇಕು. ಒಂದ್ ದಿನ ಯಾವತ್ತಾದ್ರೂ ಮಿಸ್ ಆದ್ರೆ ವಿಜಯದಶಮಿ ದಿವಸ ಅದನ್ನ ಫಿಲಪ್ ಮಾಡ್ಕೊಳ್ಳಿ. ಒಂದ್ ದಿವಸ ಅದ್ರದ್ದು ವಿಜಯದಶಮಿ ಪತಾಕೆ ಹಾರಿಸ್ಲಿ ಅಂತ ಹೇಳ್ಬಿಟ್ಟು ಅವತ್ತೊಂದ್ ದಿವಸ ಇರುತ್ತೆ. ಓಕೆನಾ? ಓಕೆ, ಎಲ್ಲಾರೂನು. ಆಮೇಲೆ ಒಂಬತ್ತು ದಿನ ಹಾಡಿದವರು ಒಂಬತ್ತು ಫೋಟೋ ಪ್ಲಸ್ ವಿಜಯದಶಮಿದ ಒಂದು ಫೋಟೋ ಸರ್ಟಿಫಿಕೇಟ್ಗೋಸ್ಕರ. ತುಂಬಾ ಚೆನ್ನಾಗಿ ರೆಡಿ ಆಗ್ರಿ, ತುಂಬಾ ಚೆನ್ನಾಗಿ ಫೋಟೋ ಸೆಷನ್ ಮಾಡ್ರಿ, ತುಂಬಾ ಚೆನ್ನಾಗಿ ನನಗೆ ಅಕೌಂಟ್ ಅಲ್ಲಿ ಹಾಕ್ಬಿಡಿ, ನಾನೊಂದು ಸರ್ಟಿಫಿಕೇಟ್ ಮಾಡ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ ಅಲ್ವಾ?
ಹೌದು.
<laughs> ಏನೋ ಒಂದು ಖುಷಿ ಅಲ್ವಾ, ಏನೋ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ, ಏನೋ ಒಂದು ಖುಷಿ. ಇವ್ರು ಯಂಗ್ಸ್ಟರ್ಸ್ಗೆಲ್ಲ ಸಿಗ್ತಾ ಇರುತ್ತೆ. ನಾವಿವಾಗ ಸ್ವಲ್ಪ ಏಜ್ ಅಲ್ವಾ, ಅದಕ್ಕೆ ನಮ್ಗೇನೋ ಒಂದು ಪ್ಲಾಟ್ಫಾರ್ಮ್ ಇದೆ, ನಮ್ದೊಂದು ಖುಷಿ ಅಲ್ವಾ. ಸೊ ಅದಕ್ಕೋಸ್ಕರ ನಮ್ಮ ಖುಷಿಯನ್ನ ಸೇವೆ ಮಾಡಿದ್ರಲ್ಲೂ ನಮ್ ಖುಷಿ ಹಾಗೇ ಇರ್ಲಿ ಅಂತ ಹೇಳ್ಕೊಂಡು ಇವತ್ತಿನ ನಾನು ನನ್ನ ಲೈವ್ ನ ಮುಗಿಸ್ತಾ ಇದ್ದೀನಿ. ಏನೇ ಪ್ರಾಬ್ಲಮ್ಸ್ ಇದ್ರು ಗೊತ್ತಾಗಿಲ್ಲ ಅಂತಂದ್ರೆ, ಏನಾದ್ರೂ ಕನ್ಫ್ಯೂಷನ್ಸ್ ಗಳಿದ್ರೆ, ಏನಿದ್ರು ಎನಿ ಟೈಮ್ ಫೋನ್ ಮಾಡಿ. ನಮ್ದಂತೂ ಗ್ರೂಪ್ ಗೊತ್ತಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್. ನೀವ್ ಯಾವಾಗ ಕೊಟ್ರು ಅಪ್ರೂವ್ ಕೊಟ್ಟಿರ್ತೀವಿ. ಇವಾಗ ಏನಾಗ್ತಾ ಇದೆ ಅಂದ್ರೆ, ನಾವು ಅಪ್ರೂವಲ್ಸ್ ಆಕ್ಚುಲಿ ಕೊಟ್ಟಿಲ್ಲ, ಬಟ್ ಆಟೋಮೆಟಿಕ್ಲಿ ಅಪ್ರೂವಲ್ ಆಗ್ತಾ ಇದೆ. ಫೇಸ್ಬುಕ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳು ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಅದು ಸ್ವಲ್ಪ ಸರಿ, ಇವಾಗ ಒಂದ್ ಸ್ವಲ್ಪ ಸರಿ ಹೋಗ್ತಾ ಇದೆ ಅನಿಸ್ತಾ ಇದೆ. ಸೊ ಒಂದ್ ಸ್ವಲ್ಪ ಪರವಾಗಿಲ್ಲ. ಆದ್ರೂ ಒಂದೊಂದು ಆಟೋಮೆಟಿಕ್ಲಿ ಅಪ್ರೂವ್ ಆಗಿರುತ್ತೆ, ಒಂದೊಂದು ಮಾತ್ರ ಅಪ್ರೂವ್ ಬರುತ್ತೆ. ಸೊ ಲಾಸ್ಟ್ ಟೈಮ್ ನಾನು ಏನ್ ಮಾಡ್ಬಿಟ್ಟಿದ್ದೆ, ಫುಲ್ ಅಪ್ರೂವಲ್ಸ್ ಕೊಟ್ಬಿಟ್ಟಿದ್ದೆ. ಈ ನವರಾತ್ರಿನಲ್ಲೂ ಅಷ್ಟೇ, ಒಂಬತ್ತು ದಿವಸನೂ ನಾನು ಅಪ್ರೂವಲ್ಸ್ ಕೊಟ್ಬಿಟ್ಟಿರ್ತೀನಿ. ಸೊ ಒಂದು ಲಲಿತಾ ಸಹಸ್ರನಾಮ ಪಾರಾಯಣ ನೀವು ಲೈವ್ ಅಲ್ಲಾದ್ರೂ ಹಾಡ್ಬೋದು ಅಥವಾ ರೆಕಾರ್ಡ್ ಮಾಡಾದ್ರೂ ಹಾಕ್ಬೋದು. ನಮ್ದು ಇಂಪಾರ್ಟೆಂಟ್ ಅಂದ್ರೆ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ. ಹಾಡುಗಳು ನೀವು ಫ್ರೀ ಇದ್ದಂಗೆ ನೀವು ಪೋಸ್ಟ್ಗಳನ್ನ ಮಾಡ್ಬೋದು. ಅದಕ್ಕೂ ಬೇರೆ ಸರ್ಟಿಫಿಕೇಟ್ ಇರುತ್ತೆ, ಲಲಿತಾ ಸಹಸ್ರನಾಮ ಪಾರಾಯಣಕ್ಕೂ ಬೇರೆ ಸರ್ಟಿಫಿಕೇಟ್ ಇರುತ್ತೆ. ಅದಕ್ಕೋಸ್ಕರ ಎರಡು ಸರ್ಟಿಫಿಕೇಟ್ ಅನ್ನ ನಾವು ಚೇಂಜ್ ಮಾಡಿ ಮಾಡ್ತಾ ಇದ್ದೀವಿ. ಬಟ್ ಇದು ನವರಾತ್ರಿ ಹತ್ತನೇ ದಿವಸದೊಳಗಡೆ ಎಲ್ಲ ಮುಗಿಬೇಕು. ಹತ್ತನೇ ದಿವಸದ ಆಮೇಲೆ ಬಂದಂತ ಪೋಸ್ಟ್ಗಳಲ್ಲಿ ಡೇಟ್ ಇರುತ್ತೆ. ಸೊ ನಾವು ನೋಡದೇ ಇದ್ರು ಆ ಡೇಟ್ ಗೊತ್ತಾಗುತ್ತೆ, ನಾವು ಯಾವ್ದು ಇದ್ ಮಾಡಕ್ಕಾಗಲ್ಲ. ಸೊ ಅವತ್ತಿಗೆ ಮಾತ್ರ ನಾವು ಆ ಡೇಟ್ ನೋಡ್ಕೊಂಡು ಅಲ್ಲಿಗೆ ನಮ್ದು ಕ್ಲೋಸ್ ಆಗುತ್ತೆ. ವಿಜಯದಶಮಿ ಲಾಸ್ಟ್ ರಾತ್ರಿ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಓಕೆ, ಎಲ್ಲರೂ ಹಾಕ್ತೀರಾ. ಎಲ್ಲರೂ ಈ ಒಂದು ಶರನ್ನವರಾತ್ರಿ ಲಲಿತೋತ್ಸವವನ್ನ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಮಾಡ್ಕೊಡ್ತೀರಾ ಅಂತ ಕೇಳ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಹಾಡಿ ಪಾರಾಯಣ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಮ್ಮ ಈ ಲೈವ್ ಅನ್ನ ಮುಗಿಸ್ತಾ ಇದೀವಿ. ಎಲ್ಲರಿಗೂ ನೋಡ್ತಕ್ಕಂತ ಎಲ್ಲರಿಗೂ ವೇಣಿ ಮತ್ತೂರಿದ್ದಾರೆ, ಜಗದೀಶ್ ವೆಂಕಟೇಶ್ ಅವರಿದ್ದಾರೆ, ಸಿದ್ಧಲಿಂಗ ಸ್ವಾಮಿ ಅವರಿದ್ದಾರೆ, ಅನ್ಸೂಯ ದೇವಿ ಅವರಿದ್ದಾರೆ, ಕಾತ್ಯಾಯಿನಿ ಅವರಿದ್ದಾರೆ, ಪಿ ವಿ ರಮಾ ಅವರಿದ್ದಾರೆ, ಆಮೇಲೆ ಲಕ್ಷ್ಮೀ ಮೂರ್ತಿ ಇದ್ದಾರೆ, ಗೀತಾ ಎಂ ಭಟ್ ಇದ್ದಾರೆ, ಅಂಬುಜಾ ಪ್ರಕಾಶ್ ಇದ್ದಾರೆ, ಜ್ಯೋತಿಬಾಯಿ ಅವರಿದ್ದಾರೆ, ಹೇಮಲತಾ ಅವರಿದ್ದಾರೆ, ಹೇಮಾವತಿ ಅವರಿದ್ದಾರೆ, ಚೈತ್ರಾ ಪ್ರವೀಣ್ ಇದ್ದಾರೆ. ಸೊ ಎಲ್ಲಾರ್ದು ಆಲ್ಮೋಸ್ಟ್ ಲೈವಲ್ಲಿ ಇರೋರ್ದೆಲ್ಲ ನೋಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.